Friends, welcome to my channel. ನಾನು NinnaJotheNannaKathe ಧಾರಾವಾಹಿ ಸಂಚಿಕೆಗಳಲ್ಲಿ ಏನಾಗ್ತಾ ಇದೆ ಅಂತ ಹೇಳಿ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಅಶ್ವಿನಿನ ಮನೆಯಿಂದ ಆಚೆ ಕಳಿಸ್ತಾರೆ. ಆಗ ಭೂಮಿ ಹತ್ರ ಅಜಿತ್ ಹೇಳ್ತಾ ಇರ್ತಾನೆ, ನೋಡು ಅವಳು ಮನಸ್ವಿನಿ ಆಗೋದಕ್ಕೆ ಅಂತೂ ಚಾನ್ಸೇ ಇಲ್ಲ, ನೀನೇ ಮನಸ್ವಿನಿ ಆಗಿಲ್ಲ ಅಂದಮೇಲೆ ಅವಳು ಹೇಗಾಗ್ತಾಳೆ, ಆ ಯೋಚನೆ ಎಲ್ಲ ಬಿಡು ಅಂತ ಹೇಳಿ ಭೂಮಿ ಹತ್ರ ಹೇಳ್ತಾ ಇರ್ತಾನೆ. ಅದೆಲ್ಲ ಸಾಹೇಬ್ರೆ, ಇವೆಲ್ಲ ನನಗೇನು ಉಳಿಲೇ ಇಲ್ಲ, ತೂ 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 ಅಂತ ಹೇಳಿ ತಲೆ ಚಾಚ್ಕೊತಾ ಇರ್ತಾಳೆ. ಆಗ ಅಜಿತ್ ಹೇಳ್ತಾನೆ, ಅಯ್ಯೋ ನಿಧಾನ ಕೊಡ್ಕೋ, ನೀನು ಹಿಂಗೆ ಜೋರಾಗಿ ಹೊಟ್ಕೊಂಡು ತಲೆ ಒಳಗಡೆ ಏನಾದ್ರು ಡ್ಯಾಮೇಜ್ ಆಗಿ ನಿನಗೆ ಮೆಮೊರಿ ಎಲ್ಲ ಹೊರಟೋಗ್ಬಿಟ್ರೆ ಕಷ್ಟ, ಮತ್ತು ಹಳೆಯದೆಲ್ಲ ಮರ್ತೋಗ್ಬಿಡ್ತೀಯ ಅಷ್ಟೇ ಅಂತ ಹೇಳಿದಾಗ ಈ ಕಡೆ ಭೂಮಿ ಅವನ ಗಲ್ಲನ್ನು ಹಿಡಿದ್ಬಿಟ್ಟು, ಸಾಹೇಬ್ರೆ ನನಗೇನೇ ಆದರೂ ನೀವಂತೂ ಯಾವಾಗಲೂ ನೆನಪಿರ್ತೀರ ಭೂಮ್ ಅಂತ ಹೇಳ್ತಾಳೆ. ಆಗ ನೋಡಿದಾಗ ಏನು ಹೆದ್ರುಕೊಂಬಿಟ್ರಾ, ಎಲ್ಲಿ ಈ ಭೂಮಿ ಲೈಫ್ ಲಾಂಗ್ ನನಗೆ ತೊಂದರೆ ಕೊಡ್ತಾಳೆ ಅಂತ ಹೇಳಿ ಅಂದ್ಕೊಂಬಿಟ್ರಾ ನೀವು? ಅಯ್ಯೋ ಸಾಹೇಬ್ರೆ, ಅಷ್ಟೆಲ್ಲ ಹೆದ್ರುಕೊಂಬೇಡಿ ನೀವು, ಈ ಭೂಮಿ ಇನ್ನೊಂದು ಸ್ವಲ್ಪ ದಿನ ನನ್ನ ಜೊತೆ ಇದ್ದಿದ್ರೆ ಚೆನ್ನಾಗಿತ್ತು ಅಂತ ಹೇಳಿ ನೀವು ಅಂದ್ಕೊಳ್ಳೋ ಅಷ್ಟೊತ್ತಿಗೆ ನಾನು ಮನೆ ಬಿಟ್ಟು ಹೊರಟೋಗ್ಬಿಡ್ತೀನಿ ಅಂತ ಹೇಳಿ ಇಲ್ಲಿ ಭೂಮಿ ಖುಷಿಯಾಗಿ ಮಾತಾಡ್ತಾಯಿದ್ರೆ ಈ ಕಡೆ ಅಜಿತ್ತಿಗೆ ಅದನ್ನು ಮಾತನ್ನು ತಟ್ಕೊಳಕ್ಕಾಗಲ್ಲ. ಯಾಕೆಂದರೆ ಅವನು ಮನಸ್ಸಲ್ಲೇ ಭೂಮಿನ ಇಷ್ಟಪಡೋಕ್ಕೆ ಶುರು ಮಾಡಿರ್ತಾನೆ. ಭೂಮಿ ದೂರ ಆಗೋದನ್ನು ಅವನು ಸಹಿಸ್ತಾನ ಇಲ್ಲ, ಮುಂದಿನ ಸಂಚಿಕೆಗಳಲ್ಲಿ ತನ್ನ ಪ್ರೀತಿನ ಭೂಮಿ ಹತ್ರ ಹೇಳ್ತಾನ ಅಂತ ಹೇಳಿ ಮುಂದೆ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.